ದಾಸರು ಒಂದು ಮಾತನ್ನ ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು, ಅದು ಹಾನಿ ಮಾಡಬೇಡಿ ಹುಚ್ಚಪ್ಪಗಳಿರ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಸಾವು ಅನ್ನೋದು ಸಹಜವಾಗಿ ಬಂದಾಗ ಅದನ್ನು ನಾವೆಲ್ಲರೂ ಸ್ವೀಕಾರ ಮಾಡಬೇಕು. ಬದಲಾಗಿ ನಾವೇ ಏನೋ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ, ಕಷ್ಟ ಆಗ್ತಿದೆ ಅಂತ ಹೇಳಿ ಸಾವನ್ನ ಬರ್ಮಾಡ್ಕೊಳ್ಳೋದು ಎಷ್ಟು ಸರಿ ಅನ್ನೋದನ್ನ ತಿಳಿಸ್ತಿದ್ದೀನಿ. ನಿನ್ನೆ ನಾನು ನಮ್ಮ ಮನೆಯವ್ರ ಜೊತೆ ಆಚೆ ಹೋಗಿದ್ದೆ. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋಗಿ ಆಂಜನೇಯ ಸ್ವಾಮಿ ದರ್ಶನನ ಮಾಡಿಕೊಂಡು ಅಲ್ಲೇ ಕೂತು ಹನುಮಾನ್ ಚಾಲೀಸ್ನ ಕೂಡ ಹೇಳ್ಕೊಂಡೆ. ಆ ಸಮಯದಲ್ಲಿ ನನಗೆ ಒಬ್ಬರು ಪರಿಚಯ ಇರೋರು ಬಂದು ಮಾತಾಡ್ಸಿದ್ರು, ನೀವು ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿದ್ರು. ನನಗೂ ಕೂಡ ಖುಷಿ ಆಯಿತು. ಅದಾದಮೇಲೆ ಅವರು ಹೇಳಿದ್ರು, ನಾನು ಯಾಕಾದರೂ ಬದುಕಿದ್ದೀನೋ ಅಂತ ಅನ್ನಿಸ್ತಿದೆ, ಬದುಕೆ ಬೇಡ ಅನ್ನೋಷ್ಟು ಬೇಜಾರಾಗಿದೆ ನನ್ನ ಬದುಕಲ್ಲಿ ಅಂತ ಹೇಳ್ಬಿಟ್ಟು ಅವ್ರ ಸಮಸ್ಯೆನ ಹೇಳ್ಕೊಂಡ್ರು. ಕೇಳಿದಾಗ ನನಗೂ ಕೂಡ ತುಂಬ ಬೇಜಾರಾಯಿತು, ಈ ರೀತಿ ಎಲ್ಲ ಜನ ಇರ್ತಾರ, ಈ ರೀತಿ ಎಲ್ಲ ಮಾಡ್ತಾರಾ ಅಂತ. ಆದರೆ ನಾನು ಅವ್ರಿಗೆ ಧೈರ್ಯನ ತುಂಬಿದೆ. ಸಾಯುವಷ್ಟು ಸಮಸ್ಯೆ ಇವರಲ್ಲಿ ಏನಿತ್ತಂದರೆ, 3 ವರ್ಷದಿಂದ ಒಬ್ಬ ವ್ಯಕ್ತಿನ ಇವರು ತುಂಬ ಪ್ರೀತಿ ಮಾಡ್ತಿದ್ರಂತೆ, ಅವರು ಕೂಡ ಇವ್ರನ್ನ ಪ್ರೀತಿ ಮಾಡ್ತಿದ್ರಂತೆ. ಆ ವ್ಯಕ್ತಿ ಕೂಡ ಮೊದಲು ಮೊದಲು ಇಬ್ಬರು ಕೂಡ ತುಂಬ ಚೆನ್ನಾಗಿದ್ರಂತೆ. ಅದಾದಮೇಲೆ ಒಂದೇ ವರ್ಷದಲ್ಲಿ ಆ ವ್ಯಕ್ತಿ ಇವ್ರಿಗೆ ನರ್ಕ ಅನ್ನೋದನ್ನು ತೋರಿಸಿದ್ರಂತೆ. ಒಂದು ಸಮಯದಲ್ಲಿ ಏನೋ ಒಂದು ಪರಿಸ್ಥಿತಿ ಎದುರಾದಾಗ ಇವ್ರಿಗೆ ತುಂಬ ಅವಮಾನ ನೋವುಗಳನ್ನ ಮಾಡಿದ್ರಂತೆ. ಆ ವ್ಯಕ್ತಿ ಮರೆಯೋದಕ್ಕೆ ಸಾಧ್ಯ ಇಲ್ವಂತೆ, ಅಷ್ಟು ಅವಮಾನ ನೋವುಗಳನ್ನ ಮಾಡಿಬಿಟ್ರಂತೆ. ಸರಿ, ಅದಾದಮೇಲೆ ಇವರು ಒಂದೆರಡು ವರ್ಷ ಆ ವ್ಯಕ್ತಿಯಿಂದ ದೂರ ಇದ್ರಂತೆ. ಪ್ರತಿ ಸಲ ಅವ್ರು ಮಾಡಿರೋ ನೋವು ಅವಮಾನಗಳನ್ನ ನೆನ್ಪು ಮಾಡ್ಕೊಳ್ಳೋದು, ಕಣ್ಣೀರಿಡೋದು, ಇದೇ ರೀತಿ ಮಾಡ್ತಿದ್ರಂತೆ. ಅದ್ರ ಮಧ್ಯದಲ್ಲಿ ಆ ವ್ಯಕ್ತಿ ಒಂದು ಸಲ ಕೂಡ ಇವ್ರನ್ನ ಹೇಗಿದ್ದೀರಾ, ಎಲ್ಲಿದ್ದೀರಾ, ಏನು ಮಾಡ್ತಿದ್ದೀರಾ ಅಂತ ಯಾವತ್ತೂ ಕೂಡ ಕೇಳ್ದವ್ರಲ್ವಂತೆ. ಆದರೂ ಇವರು ಅವ್ರನ್ನ ತುಂಬ ಪ್ರೀತಿ ಮಾಡ್ತಿದ್ರಂತೆ. ಒಳ್ಳೆ ಸಮಯ ಬರುತ್ತೆ, ಸರಿ ಆಗ್ತಾರೆ, ಎಲ್ಲವೂ ಕೂಡ ಬದಲಾಗುತ್ತೆ ಅನ್ನೋ ನಂಬಿಕೆ ಮೇಲೆ ಇದ್ರಂತೆ. ಲಾಸ್ಟ್ ದೀಪಾವಳಿ ಸಮಯದಲ್ಲಿ ಹೋಗ್ಬಿಟ್ಟು ಇವರೇ ಅವ್ರನ್ನ ಮಾತಾಡಿಸ್ತಾರಂತೆ. ಏನೋ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗೋಯ್ತು, ಎಲ್ಲ ಮರ್ತ್ಬಿಟ್ಟು ಇನ್ನು ಮುಂದೆ ಚೆನ್ನಾಗಿರೋಣ ಅಂತ ಹೇಳಿ. ಆಗ್ಲೂ ಕೂಡ ಆ ವ್ಯಕ್ತಿ ಒಂದ್ಸಲ ಹೂ ಅಂತಿದ್ರಂತೆ, ಆಮೇಲೆ ಏನೋ ಒಂಥರ ನೆಗ್ಲೆಕ್ಟ್ ಮಾಡ್ತಿದ್ರಂತೆ. ಒಂದು ವರ್ಷದಿಂದ ಸತತವಾಗಿ ಇವರು ತುಂಬ ದುಃಖನ ಪಟ್ಟಿದ್ದಾರಂತೆ ಅವರಿಂದ. ಇವರು ಫೋನ್ ಮಾಡಿದಾಗೆಲ್ಲ ಫೋನ್ನ ರಿಸೀವ್ ಮಾಡದೇ ಇರೋದು, ಮೆಸೇಜ್ಗಳನ್ನ ಮಾಡಿದಾಗ ಅದನ್ನು ನೋಡಿದ್ರು ನೋಡದೇ ಇರೋ ಹಾಗೆ ಮಾಡೋದು, ತುಂಬ ಅಂದರೆ ತುಂಬ ದುಃಖ ಕೊಟ್ಟಿದ್ದಾರಂತೆ. ಒಂದು ದಿನಕ್ಕೂ ನಿನ್ಗೇನು ಬೇಕು, ನೀನು ಹೇಗಿದೆಯಾ, ನಿನ್ನ ಕಷ್ಟಗಳೇನು ಅಂತ ಯಾವತ್ತೂ ಕೂಡ ಈ ಒಂದು ವರ್ಷದಲ್ಲಿ ಕೇಳಲಿಲ್ವಂತೆ. ಅವ್ರು ಹೇಳ್ತಿದ್ರು, ಮೇಡಮ್ ಆ ವ್ಯಕ್ತಿನ ನಾನು ತುಂಬ ಪ್ರೀತಿ ಮಾಡ್ತಿದ್ದೀನಿ, ಅವರೇ ಎಲ್ಲವೂ ಕೂಡ ಅಂತ ಅಂದ್ಕೊಂಡಿದ್ದೆ. ನಮ್ಮನೇಲಿ ಯಾವ ಹುಡುಗನ್ ತೋರಿಸಿದ್ರು ಕೂಡ ನಾನು ಮದುವೆ ಆಗೋದಕ್ಕೆ ಒಪ್ತಿರ್ಲಿಲ್ಲ. ಈ ಒಂದು ವರ್ಷ ಅವ್ರಿಗೆ ತುಂಬ ಸಮಯನ ಕೊಟ್ಟೆ, ತುಂಬ ಸಲ ನಾನು ಅವ್ರ ಹತ್ರ ಮಾತಾಡೋ ಪ್ರಯತ್ನ ಕೂಡ ಮಾಡಿದೆ, ಆದರೆ ಅವರು ಸ್ವಲ್ಪ ಕೂಡ ಬದಲಾಗಲಿಲ್ಲ. ಒಂದು ದಿನ ಕೂಡ ಫೋನ್ ಮಾಡಿ ನೀನು ಹೇಗಿದೀಯಾ, ಏನು, ಎಲ್ಲಿದೆಯಾ ಅಂತ ಕೂಡ ನನ್ನನ್ನು ಕೇಳಲಿಲ್ಲ. ಆದರೆ ನಾನಂತೂ ಅವ್ರನ್ನ ತುಂಬ ಪ್ರೀತಿ ಮಾಡ್ತೀನಿ ಅಂತಲೇ ಹೇಳ್ತಿದ್ದೆ. ಅವರು ಕೂಡ ಒಂದೊಂದ್ಸಲ ಹ್ಞೂ ಅಂತ ಅನ್ನೋರು, ಆದರೆ ಒಂದೊಂದ್ಸಲ ನೆಗ್ಲೆಕ್ಟ್ ಮಾಡೋರು ನನ್ನನ್ನು. ಈ ರೀತಿಯಾಗಿ ನನ್ನ ಒಂದು ವರ್ಷನ ಕಳ್ಕೊಂಡ್ಬಿಟ್ಟೆ. ನಮ್ಮ ಅಪ್ಪ ಅಮ್ಮನಿಗೂ ಕೂಡ ನಾನು ನೋವನ್ನ ಕೊಟ್ಬಿಟ್ಟೆ. ನಾನು ಯಾಕೆ ಬದುಕಿರಬೇಕು ಅಂತ ಅನ್ನಿಸ್ತಿದೆ ಅಂತ ಬಿಕ್ಕಿ ಬಿಕ್ಕಿ ಅವರು ಅಳ್ತಿದ್ರು. ನಾನು ನನಗೆ ತೋಚಿದ ರೀತಿಲಿ ಸಮಾಧಾನನ ಮಾಡಿದೆ. ನೋಡಮ್ಮ, ಅರ್ಥ ಮಾಡ್ಕೋ, ಒಂದು ವರ್ಷದಿಂದ ನೀನು ಅವ್ರ ಜೊತೆ ಮಾತಾಡೋ ಪ್ರಯತ್ನನ ಪಟ್ಟು ಅವರು ನಿನ್ನ ಜೊತೆ ಸರಿಯಾಗಿ ಮಾತೇ ಆಡ್ತಿಲ್ಲ ಅಂದರೆ ನೀನು ಅರ್ಥ ಮಾಡ್ಕೋಬೇಕು. ನಿನ್ನನ್ನು ಅವರು ಪ್ರೀತಿ ಮಾಡ್ತಿದ್ದಾರಾ, ನಿನ್ನ ಸಮಯನ ಯಾರು ಕೊಡಬೇಕು, ಯಾರು ನಿನ್ನೋರು ಅನ್ನೋದನ್ನು ಅರ್ಥ ಮಾಡ್ಕೋ. ನಿನ್ನ ಜೊತೆ ನಿನ್ನ ಒಳ್ಳೇದಕ್ಕೆ ನಿನ್ನ ಕೆಟ್ಟದಕ್ಕೆ ನಿಂತಿದ್ದಾರಲ್ಲ ನಿನ್ನ ತಂದೆ ತಾಯಿ, ಅವರು ನಿನ್ನವರು. ನಿನಗೆ ಒಂದು ಬದುಕನ್ನ ರೂಪಿಸ್ಬೇಕು ಅಂತ ಹೇಳಿ ಹುಡುಗರನ್ನ ಹುಡುಕಿ ಮದುವೆ ಮಾಡಬೇಕು ಅನ್ನೋ ಪ್ರಯತ್ನ ಪಡ್ತಿದ್ದಾರಲ್ಲ, ಅವರು ನಿನ್ನವರು. ಯಾರೋ ಇಷ್ಟಪಟ್ಟರು, ಏನೋ ಆಯಿತು, ಸರಿ ಅಲ್ಲಿಗೆ ಮುಗೀತು, ಆದರೂ ನೀನು ಮತ್ತೆ ಹೋಗಿ ಮಾತಾಡಿಸ್ದೆ, ಆದರೆ ಅವರು ನಿನಗೆ ಸರಿಯಾದ ರೀತಿಲಿ ರೆಸ್ಪಾನ್ಸ್ ಮಾಡ್ತಿಲ್ಲ, ಅಥವಾ ಒಂದು ಫೋನಲ್ಲಿ ಕೂಡ ನಿನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ, ನಿನ್ನ ನಂಬರ್ನ ಬ್ಲಾಕ್ ಮಾಡೋದು ಅಥವಾ ಮೆಸೇಜ್ ಕಳಿಸಿದ್ರೆ ನೋಡದೇ ಇರೋದು, ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂದರೆ ಅವರಲ್ಲಿ ನಿಜವಾಗ್ಲೂ ಪ್ರೀತಿ ಅನ್ನೋದಿದೆಯಾ ನಿನ್ನ ಮೇಲೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಬದುಕು ಅನ್ನೋದು ಬಹಳ ಮುಖ್ಯ. ಭಗವಂತ ನಮಗೆ ಬದುಕೋದಕ್ಕೆ ಅಂತ ಈ ಭೂಮಿ ಮೇಲೆ ಕಳಿಸಿದ್ದಾನೆ ಹೊರತು ನಮ್ಮ ಸಾವನ್ನ ನಾವೇ ತಂದ್ಕೋಬೇಕು. ಒಂದು ವರ್ಷ ವೇಸ್ಟ್ ಆಗೋಯ್ತು, ನಾನು ಕಾಯ್ತಿದ್ದೆ, ಈ ರೀತಿ ಎಲ್ಲ ಮಾಡಿಬಿಟ್ರು ಅಂತ ಎಲ್ಲ ದುಃಖ ಪಟ್ಕೊಳ್ತಿದೆಯಲ್ಲ, ಇದೆಲ್ಲ ಸರಿಯಲ್ಲ. ನಿನ್ನ ಕಣ್ಣೀರನ್ನ ಒರೆಸ್ಕೊ, ನಿನ್ನನ್ನು ನೋಯಿಸ್ತವ್ರನ್ನ ಭಗವಂತ ನೋಡ್ಕೊಳ್ತಾನೆ. ದೇವಸ್ಥಾನದೊಳಗಡೆ ಕೂತು ನಿನ್ನ ದುಃಖನ ಹೇಳ್ಕೊಳ್ತಿದೀಯಾ, ಭಗವಂತ ಎಲ್ಲವನ್ನು ಕೂಡ ಕೇಳಿಸ್ಕೊಳ್ತಾನೆ. ನಿನಗೆ ಒಂದು ಬದುಕನ್ನ ಅವರು ರೂಪಿಸ್ತಾರೆ. ನಿಮ್ಮ ತಂದೆ ತಾಯಿ ಹೇಳಿದ ಮಾತನ್ನ ನೀನು ಕೇಳು ಅಂತ ಹೇಳಿ ಸಮಾಧಾನ ಮಾಡೋದ್ರ ಜೊತೆಗೆ ಅವ್ರಿಗೆ ಹೇಳ್ದೆ, ರಾಯರು ನಿನ್ನ ಮನಸ್ಸಲ್ಲಿ ಎಷ್ಟೇ ಕಷ್ಟಗಳಿರಲಿ, ಎಷ್ಟೇ ನೋವುಗಳಿರಲಿ, ಅದನ್ನೆಲ್ಲ ದೂರ ಮಾಡಿ ನಿನ್ನ ಜೀವನದಲ್ಲಿರೋ ಕಷ್ಟಗಳನ್ನ ದೂರ ಮಾಡಿ ಹೊಸ ಬದುಕನ್ನ ನಿನಗೆ ರಾಯರು ಕೊಡ್ತಾರೆ. ನಿಮ್ಮ ತಂದೆ ತಾಯಿಗಳು ಹೇಳುವಂಥ ಮಾತನ್ನ ಕೇಳು, ಕಣ್ಣೀರು ಇಡಬೇಡ ತಾಯಿ. 2 ವರ್ಷ ವೇಸ್ಟ್ ಮಾಡಿಕೊಂಡೆ, 1 ವರ್ಷ ವೇಸ್ಟ್ ಆಯಿತು, ಯಾವುದನ್ನು ಕೂಡ ಮನಸ್ಸಲ್ಲಿ ಕೊರಗಬೇಡ. ಏನೇ ನೋವುಗಳಿದ್ರು ಇವತ್ತು ನನ್ನ ಹತ್ರ ಹೇಳ್ಕೊಂಡಿದ್ಯಾ, ನಾನು ಇಲ್ಲಿಂದ ಹೊಟ್ಟೋಗ್ತೀನಿ. ಆದರೆ ಮತ್ತೆ ನಿನಗೆ ಕಷ್ಟ ಆದಾಗ, ಸಾಯ್ಬೇಕು ಅನ್ನೋ ಮನಸ್ಸು ಬಂದಾಗ ರಾಯರ ಹತ್ರ ಎಲ್ಲವನ್ನು ಕೂಡ ಹೇಳ್ಕೊ. ರಾಯರು ನಿನಗೆ ಸಮಾಧಾನ ಅನ್ನೋದನ್ನ ಕೊಡ್ತಾರೆ, ಜೊತೆಗೆ ಒಂದು ಒಳ್ಳೆ ಬದುಕನ್ನ ಕಟ್ಕೊಡ್ತಾರೆ ರಾಯರು. ನಿನಗೆ ನೋವು ಕೊಟ್ಟವ್ರನ್ನ ರಾಯರು ನೋಡ್ಕೊಳ್ತಾರೆ, ಚಿಂತೆ ಮಾಡಬೇಡ ಅಂತ ಹೇಳಿ ರಾಯರ ನಾಮಸ್ಮರಣೆನ ಮಾಡಿ, ರಾಯರ ಸೇವೆನ ಮಾಡಿ ಮನೇಲಿ ಅಂತ ಹೇಳಿ ಮನೆಗೆ ಬಂದೆ. ನಮ್ಮವ್ರು ಯಾರು ಅಂತ ತಿಳಿದೆ ನಾವು ಅವ್ರಿಗೋಸ್ಕರ ಸಾಯೋ ಲೆವೆಲ್ಗೂ ಕೂಡ ಹೊಟ್ಟೋಗಿರ್ತೀವಿ. ನಮ್ಮವ್ರಾದವರು, ನನ್ನವರು ಅಂತ ಅನ್ನಿಸ್ಕೊಂಡವರು ಯಾವತ್ತೂ ಕೂಡ ಈ ರೀತಿ ಮಾಡಲ್ಲ. ನಮ್ಮ ಕಷ್ಟಗಳ ಜೊತೆ, ನಮ್ಮ ಇಷ್ಟಗಳ ಜೊತೆ ಸದಾಕಾಲ ನಮಗೆ ಒಳ್ಳೇದನ್ನ ಬಯಸ್ತಾ ನಮ್ಮ ಜೊತೆ ಇರ್ತಾರೆ. ಪಾಪ ಒಂದು ವರ್ಷದಿಂದ ಇವರು ಪ್ರಯತ್ನ ಪಡ್ತಿದ್ದಾರಂತೆ, ಮಾತು ಕೂಡ ಆಡ್ತಿಲ್ವಂತೆ. ಅಂಥವ್ರಿಗೋಸ್ಕರ ನನ್ನ ಒಂದು ವರ್ಷ ಸಮಯ ಅನ್ನೋದನ್ನ ವೇಸ್ಟ್ ಮಾಡ್ಕೊಳ್ಳೋದ್ರ ಜೊತೆಗೆ ತುಂಬ ದುಃಖನ ನನಗೆ ನಾನೇ ಮಾಡಿಕೊಂಡು ನಮ್ಮ ತಂದೆ ತಾಯಿಗೂ ದುಃಖ ಕೊಟ್ಬಿಟ್ಟೆ ಅಂತ ಹೇಳಿ ನನ್ಗೆ ಈ ಬದುಕೇ ಬೇಡ, ಸಾಯ್ಬೇಕು ಅಂತ ಅನ್ಕೊಳ್ತಾರಲ್ಲ, ಅದು ತಪ್ಪು. ಆ ರೀತಿ ಮಾಡಬಾರ್ದು. ಇವರೊಬ್ಬರೇ ಅಂತ ಅಲ್ಲ, ಅಥವಾ ಇದೊಂದೇ ವಿಚಾರ ಅಂತ ಅಲ್ಲ, ಎಷ್ಟೋ ಜನ ಕಷ್ಟ ಅಂತ ಬಂದಾಗ ಸಡನ್ನಾಗಿ ಹೇಳೋದು, ಅಯ್ಯಪ್ಪ ನನ್ನ ಕೈಲಾಗ್ತಿಲ್ಲ, ನಾನು ಸತ್ತೋಗ್ಬಿಡ್ತೀನಿ. ಒಂದು ಸಾಲದ ಸಮಸ್ಯೆ ಇರ್ಬೋದು, ಅಥವಾ ಆರೋಗ್ಯ ಸಮಸ್ಯೆ ಇರ್ಬೋದು, ಮನೆಗಳಲ್ಲಿ ಬೇರೆ ಯಾವುದೋ ಸಮಸ್ಯೆಗಳಿರ್ಬೋದು. ಏನೇ ಸಮಸ್ಯೆ ಬರಲಿ ಎದುರಿಸೋಕ್ಕಾಗದೆ ಮೊದಲು ಹೇಳೋದು ನನ್ನ ಕೈಲಾಗ್ತಿಲ್ಲ, ನಾನು ಸತ್ತೋಗ್ಬಿಡ್ತೀನಿ. ದೇವರು ಈ ಜೀವನನ ಕೊಟ್ಟಿರೋದು ಬದುಕು, ಸಾರ್ಥಕವಾಗಿ ಬದುಕು ಅಂತ. ಅದನ್ನು ನಾವು ಬದುಕೋದಕ್ಕೆ ಬಳಸದೆ ನನ್ನವ್ರು ಯಾರು ನಮ್ಮವ್ರು ಯಾರು ಅಂತ ತಿಳಿದೆ ನಮ್ಮ ಸಮಯನ ಹಾಳು ಮಾಡಿಕೊಂಡು ಸಡನ್ನಾಗಿ ಏನೇ ಕಷ್ಟ ಬಂದ್ರೂ ಸಾಯ್ತೀವಿ ಅಂತ ಹೇಳ್ಬಿಡ್ತೀವಿ. ಮಹರ್ಷಿ ರಮಣಶ್ರೀಗಳ ಹತ್ರ ಒಬ್ಬ ವ್ಯಕ್ತಿ ನಾನು ಬದುಕಲ್ಲ ಗುರುಗಳೇ, ಸತ್ತೋಗೋಣ ಅಂತ ಅನ್ಕೊಂಡಿದ್ದೀನಿ ಅಂತ ಹೋಗಿ ಹೇಳಿದಾಗ ರಮಣಶ್ರೀಗಳು ಒಂದು ಪಾಠನ ಕಲಿಸ್ತಾರಂತೆ. ಏನಂದ್ರೆ, ಒಬ್ಬ ವ್ಯಕ್ತಿ ಜೀವನದಲ್ಲಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕಷ್ಟಗಳು ಬರ್ತಿರುತ್ತಂತೆ. ಅದನ್ನ ಅವನಿಗೆ ಎದುರಿಸೋಕ್ಕಾಗದೆ ಇವತ್ತು ನಾನು ಸತ್ತೋಗ್ಬಿಡೋಣ, ಅದಕ್ಕೂ ಮುಂಚೆ ಗುರುಗಳ ದರ್ಶನನ ಮಾಡೋಣ ಅಂತ ಹೇಳಿ ರಮಣಶ್ರೀ ಅವರ ಹತ್ರ ಹೋಗ್ತಾನಂತೆ ಅವರ ಆಶ್ರಮಕ್ಕೆ. ಹೋದಾಗ ರಮಣಶ್ರೀಗಳು ಒಂದು ಅಡಿಗೆ ಮನೇಲಿ ಸುಮಾರು ಜನ ಅವ್ರ ಸುತ್ತ ಕೂರಿಸ್ಕೊಂಡು ಕೂತಿರ್ತಾರಂತೆ. ಹೋದ ತಕ್ಷಣ ರಮಣಶ್ರೀ ಪಾದಗಳನ್ನ ಹಿಡಿದು ಗೊಳೋ ಅಂತ ಅಳ್ತಾನಂತೆ ಈ ವ್ಯಕ್ತಿ. ಆಗ ರಮಣಶ್ರೀಗಳು ಅವನ ತಲೆನ ಸೋರ್ತಾ, ಏನಾಯ್ತಪ್ಪ, ಯಾಕಿಷ್ಟು ಅಳ್ತಿದ್ಯಾ ಅಂತ ಕೇಳಿದಾಗ, ಗುರುಗಳೇ ಫಸ್ಟು ಊಟಕ್ಕೆ ತೊಂದರೆ ಇತ್ತು, ಭಗವಂತ ಹೇಗೋ ಊಟ ಕೊಟ್ಟ, ಅದಾದಮೇಲೆ ನನಗೆ ಮನೆಗೆ ತೊಂದರೆ ಇತ್ತು, ಮನೆನೂ ಕೂಡ ಕೊಟ್ಟ, ಅದಾದಮೇಲೆ ಆರೋಗ್ಯ ಸಮಸ್ಯೆ ಬಂತು, ಅದನ್ನೂ ಕೂಡ ಹೇಗೋ ಸರಿ ಮಾಡ್ದ, ಈಗ ಮಕ್ಕಳ ಸಮಸ್ಯೆ, ಹೀಗೆ ಒಂದಾದ್ಮೇಲೆ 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 ನನ್ನ ಜೀವನದಲ್ಲಿ ಸಮಸ್ಯೆಗಳು ಬರ್ತಾನೆ ಇದೆ. ನನಗೂ ಎಲ್ಲವನ್ನೂ ಕೂಡ ಎದುರಿಸಿ ಎದುರಿಸಿ ಸಾಕಾಗಿದೆ, ಈ ಬದುಕು ಬೇಡ ಅಂತ ಅನ್ನಿಸ್ತಿದೆ, ಇವತ್ತು ಸತ್ತೋಗೋಣ ಅಂತ ಹೇಳಿ ನಿಮ್ಮ ದರ್ಶನನ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿ ತುಂಬ ಅಳ್ತಾನಂತೆ. ಆಗ ಗುರುಗಳು ಹೇಳ್ತಾರಂತೆ, ಆಯ್ತಪ್ಪ ನೀನು ಅನ್ಕೊಂಡಿರೋದು ಒಳ್ಳೇದೆ, ನೀನು ಸಾಯೋದಕ್ಕೂ ಮುಂಚೆ ಈ ಒಂದು ಚಿಕ್ಕ ಕೆಲಸನ ಮಾಡು ಅಂತ ಹೇಳ್ಬಿಟ್ಟು ರಮಣಶ್ರೀ ಗುರುಗಳು ಹೇಳ್ತಾರಂತೆ. ಅಲ್ಲಿ ಎಲ್ಲ ಸುತ್ತ ಕುತ್ಕೊಂಡು ಆಶ್ರಮದಲ್ಲಿ ಪ್ರತಿನಿತ್ಯ ಊಟಕ್ಕೆ ಬೇಕಲ್ಲ ಎಲೆಗಳು, ಅದನ್ನ ಕಟ್ಟುತ್ತಿರ್ತಾರಂತೆ. ಅಷ್ಟು ಕಟ್ಟಿರೋ ಹೊಸ ಎಲೆಗಳನ್ನ ಈ ಸಾಯ್ತೀನಿ ಅನ್ನೋ ವ್ಯಕ್ತಿ ಕೈಲಿ ತಂದ್ಕೊಟ್ಬಿಟ್ಟು, ಸಾಯಕ್ಕೆ ಅಂತ ಹೋಗ್ತಿದೀಯಾ, ಹೋಗ್ತಾ ಇದನ್ನೆಲ್ಲ ತಿಪ್ಪೆಗೆ ಹಾಕ್ಬಿಟ್ಟು ಹೊಟ್ಟೋಗು ಅಂತ ಹೇಳ್ತಾರಂತೆ. ಆಗ ಆ ಸಾಯ್ತೀನಿ ಅನ್ನೋ ವ್ಯಕ್ತಿ ಎಲೆಗಳನ್ನೆಲ್ಲ ನೋಡ್ಬಿಟ್ಟು, ಏನ್ ಗುರುಗಳೇ ಒಂದು ಸಲ ಕೂಡ ಇದರಲ್ಲಿ ಊಟ ಮಾಡಿಲ್ಲ ಯಾರೂ, ಇದನ್ನ ತಿಪ್ಪೆಗೆ ಹಾಕಿದ್ರೆ ವೇಸ್ಟ್ ಆಗಲ್ವಾ ಅಂತ ಕೇಳ್ತಾನಂತೆ. ಆಗ ಗುರುಗಳು ಹೇಳ್ತಾರಂತೆ ರಮಣಶ್ರೀಗಳು, ನೋಡಪ್ಪ ಊಟ ಮಾಡದಿರೋ ಈ ಎಲೆ ಮೇಲೆ ನಿನಗೆ ವೇಸ್ಟ್ ಆಗುತ್ತೆ, ಇದನ್ನ ಎಸ್ಬಿಟ್ರೆ ಅನ್ನೋ ಭಾವನೆ ಇದೆಯಲ್ಲ, ಭಗವಂತ ನಿನ್ನನ್ನು ಎಷ್ಟು ಕಷ್ಟಪಟ್ಟು ಸೃಷ್ಟಿ ಮಾಡಿದ್ದಾನೆ, ಈ ಭೂಮಿ ಮೇಲೆ ಸಾರ್ಥಕವಾಗಿ ಬದುಕು ಅಂತ ಕಳಿಸಿದ್ದಾನೆ, ನಿನ್ ಕೈಯಾರೆ ನೀನೇ ಆ ಜೀವನನ ಕಳ್ಕೊತಿದೀಯಲ್ಲ, ಅದರಿಂದ ಯಾವ ನಷ್ಟ ಆಗಲ್ವಾ? ಶ್ರಮಪಟ್ಟು ಮಾಡಿರೋ ಎಲೆಗಳನ್ನ ಊಟ ಮಾಡದೆ ಹಾಗೆ ತಿಪ್ಪೆಗೆ ಹಾಕಿದ್ರೆ ವೇಸ್ಟ್ ಆಗುತ್ತೆ ಅಂತ ಯೋಚನೆ ಮಾಡೋ ನೀನು ನಿನ್ನ ಜೀವನನ ನಾಶ ಮಾಡ್ಕೊಳಕ್ ಹೊರಟಿದ್ಯಲ್ವಾ, ಏನು ಅನ್ಸಲ್ವಾ ಅಂತ ಬುದ್ಧಿ ಹೇಳ್ತಾರಂತೆ. ಅವಾಗ ಅವನಿಗೆ ಅರ್ಥ ಆಗುತ್ತಂತೆ, ಹೌದಲ್ವಾ, ಈ ಬದುಕನ್ನ ಭಗವಂತ ನಮಗೆ ಸಾರ್ಥಕ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ ಹೊರತು ನಾನು ಅದನ್ನು ಕಳ್ಕೋಬಾರ್ದು, ಸಾವನ್ನ ನಾನೇ ಬರ್ಮಾಡ್ಕೋಬಾರ್ದು, ನನಗೆ ನೈಜವಾದ ಸಾವು ಬಂದಾಗ ಹೋಗಬೇಕು, ಅಲ್ಲಿ ತನಕ ಏನೇ ಆದರೂ ಈ ಬದುಕಲ್ಲಿ ನಾನು ಎದುರಿಸ್ಬೇಕು ಅಂತ ಅರ್ಥ ಮಾಡಿಕೊಂಡು ಅಲ್ಲಿಂದ ಗುರುಗಳ ಆಶೀರ್ವಾದನ ತಗೊಂಡು ಸಂತೋಷವಾಗಿ ಅವನು ಹೋಗ್ತಾನಂತೆ. ದಾಸರು ಒಂದು ಮಾತನ್ನ ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು, ಅದು ಹಾನಿ ಮಾಡಬೇಡಿ ಹುಚ್ಚಪ್ಪಗಳಿರ. ಯಾರಿಗೂ ಕೂಡ ಕಷ್ಟ ಅನ್ನೋದು ತಪ್ಪಿದ್ದಲ್ಲ. ಕೆಲವು ಕಷ್ಟಗಳಿಗೆ ನಾವೇ ಕಾರಣ ಆಗಿರ್ತೀವಿ. ಇನ್ನೂ ಕೆಲವು ಕಷ್ಟಗಳು ಏನೋ ನಮ್ಮ ಹಿಂದಿನ ಜನ್ಮದ ಪಾಪ ಪುಣ್ಯಗಳ ಫಲ ಈ ಜನ್ಮದಲ್ಲಿ ಅನುಭವಿಸ್ತಿರ್ತೀವಿ. ಯಾವುದೂ ಕೂಡ ಕಷ್ಟ ಅನ್ನೋದು ಯಾರಿಗೂ ಕೂಡ ತಪ್ಪಿದ್ದಲ್ಲ. ಈಗಿದ್ದ ಸಮಯ ಹೀಗಿರಲ್ಲ. ಕಷ್ಟ ಅನ್ನೋದು ಬಂದಮೇಲೆ ಸುಖ ಅನ್ನೋದು ಕೂಡ ಬಂದೇ ಬರುತ್ತೆ. ಅಲ್ಲಿವರೆಗೂ ನಾವು ಸಾವು ಅನ್ನೋದನ್ನ ಬರ್ಮಾಡ್ಕೊಳ್ದೆ ಎಲ್ಲ ಕಷ್ಟಗಳನ್ನು ಎದುರಿಸ್ತಾ ಹೋಗ್ಬೇಕು. ಹೇಗೆ ಅಂದ್ರೆ, ನಾವೊಂದು ನದಿಲಿ ದೋಣಿ ಮೇಲೆ ಹೋಗ್ತಾ ಇರ್ತೀವಿ. ದೋಣಿ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಅಲೆಗಳು ಬರುತ್ತೆ. ಅಲೆಗಳು ಬಂತು ಅಂತ ದೋಣಿ ಸಹಿತ ಮುಳುಗ್ಬಿಡ್ತೀವಾ? ಇಲ್ಲ ತಾನೆ. ಆ ಅಲೆಗಳನ್ನ ದಾಟಿ ಆಚೆ ದಡನ ಸೇರ್ತೀವಿ. ಹಾಗೆ ಬದುಕು ಅನ್ನೋದು ಕೂಡ ನಾವು ಬದುಕಿ ಸಾರ್ಥಕತೆನ ಪಡಿಬೇಕು. ಏನೋ ಕಷ್ಟ ಬಂತು ಅಥವಾ ಯಾರೋ ನಮಗೆ ಮೋಸ ಮಾಡಿಬಿಟ್ರು, ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ ಹೇಳಿ ನಮ್ಮ ಸಾವನ್ನ ನಾವೇ ಬರ್ಮಾಡ್ಕೋಬಾರ್ದು. ಯಾವುದೇ ಕಷ್ಟಗಳು ಬರಲಿ, ಮನುಷ್ಯನ್ಗಲ್ದೆ ಮರಕ್ಕಂತೂ ಬರಲ್ಲ. ಎಷ್ಟೇ ಕಷ್ಟಗಳು ಬಂದ್ರೂ ನಮ್ಮ ಜೊತೆ ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ನಿಮಗೆ ಒಬ್ಬರಿಂದ ಮೋಸ ಆಗಿದೆಯಾ, ಅದನ್ನೂ ಕೂಡ ರಾಯರಿಗೆ ತಿಳಿಸಿ, ಸರಿ ಮಾಡ್ತಾರೆ. ಎಲ್ಲವನ್ನೂ ಕೂಡ ರಾಯರು ಸರಿ ಮಾಡ್ತಾರೆ. ಹಾಗೆ ನಿಮ್ಮ ಮನಸ್ಸಿನ ಪರಿಸ್ಥಿತಿ ಸರಿ ಇಲ್ವಾ, ಅದನ್ನೂ ಕೂಡ ರಾಯರಿಗೆ ಒಪ್ಪಿಸಿ. ನಿಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ವಾ, ಅದನ್ನೂ ಕೂಡ ರಾಯರಿಗೆ ಒಪ್ಪಿಸಿ. ರಾಯರು ಇಂಥದ್ದೇ ಒಂದು ಸಮಸ್ಯೆನ ಮಾತ್ರ ಸರಿ ಮಾಡ್ತಾರೆ, ಬೇರೆಯವನ್ನ ಮಾಡಲ್ಲ ಅನ್ನೋ ಹಾಗೆ ಇಲ್ಲ. ಯಾವ ಸಮಸ್ಯೆಗಳು ಕೂಡ ರಾಯರಿಂದ ಪರಿಹಾರ ಆಗದೆ ಇಲ್ಲ. ಎಲ್ಲದಕ್ಕೂ ಸಹ ರಾಯರಿಂದ ಪರಿಹಾರ ಅನ್ನೋದು ಸಿಗುತ್ತೆ. ನಿಮ್ಮ ಮನಸ್ಸು ಭಾರ ಅನ್ನಿಸ್ದಾಗ ರಾಯರ ಮುಂದೆ ಕೂತು ಎಲ್ಲವನ್ನು ಕೂಡ ಹೇಳ್ಕೊಳ್ಳಿ. ನಿಧಾನವಾಗಾದರೂ ಸರಿ ರಾಯರು ನಿಮಗೆ ಎಲ್ಲವನ್ನು ಕೂಡ ಒಳ್ಳೇದು ಮಾಡ್ತಾರೆ. ಮನಸ್ಸಿನ ಪರಿಸ್ಥಿತಿನೂ ಕೂಡ ಸರಿ ಮಾಡ್ತಾರೆ, ಮನೆ ಪರಿಸ್ಥಿತಿನೂ ಕೂಡ ಸರಿ ಮಾಡ್ತಾರೆ. ಟೋಟಲ್ ಆಗಿ ನಮಗೆ ಒಂದು ಒಳ್ಳೆ ಬದುಕನ್ನು ರಾಯರು ಕಟ್ಕೊಡ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ನೆಮ್ಮದಿ ಅನ್ನೋದು ಬಹಳ ಮುಖ್ಯ. ರಾಯರು ನೆಮ್ಮದಿಯಾಗಿ ಬದುಕೋದಕ್ಕೆ ಏನು ಬೇಕೋ ಅದನ್ನೆಲ್ಲವನ್ನು ಕೂಡ ಅನುಗ್ರಹ ಮಾಡ್ತಾ ನಮ್ಮನ್ನು ಕೈ ಹಿಡಿದು ಜೀವನದಲ್ಲಿ ಒಂದು ಉನ್ನತ ಹಾದಿಲಿ ನಡೆಸ್ತಾರೆ. ಸಾವನ್ನೋದು ನಮ್ಮನ್ನು ಹುಡುಕಿ ಬಂದಾಗ ನಾವು ಅದನ್ನು ಸ್ವೀಕಾರ ಮಾಡಿ ಉಳಿದವ್ರಿಗೆ ಟಾಟಾ ಬಾಯ್ ಹೇಳಿ ಹೋಗಬೇಕು. ಅದನ್ನು ಬಿಟ್ಟು ನಾವಾಗೇ ಸಾವನ್ನ ಬರ್ಮಾಡ್ಕೋಬಾರ್ದು. ಎಂಥದ್ದೇ ಪರಿಸ್ಥಿತಿ ಬರಲಿ, ನಮ್ಮ ಜೊತೆ ರಾಯರಿದ್ದಾರೆ. ನಿಮಗೆ ಯಾರಿಂದನಾದರೂ ಮೋಸ ಆಗಿದೆಯಾ, ನೋವು ಆಗಿದೆಯಾ, ದುಃಖ ಆಗಿದೆಯಾ, ಅಥವಾ ಎಂಥದ್ದೇ ಕಷ್ಟಗಳು ಬರಲಿ, ರಾಯರ ಮುಂದೆ ಕೂತು ಸ್ವಲ್ಪ ಸಮಯನ ಕೊಟ್ಟು ಅವ್ರ ಹತ್ರ ಎಲ್ಲ ಕಷ್ಟಗಳನ್ನು ಹೇಳ್ಕೊಳ್ಳಿ. ಎಲ್ಲದಕ್ಕೂ ರಾಯರು ಪರಿಹಾರ ಅನ್ನೋದನ್ನು ಕೊಡ್ತಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.